ಈ ಕಡೆ ಬನ್ನಿ, ಮುಂದೆ ಬನ್ನಿ.
ಸರ್, ಅಲ್ಲಿ ಭೂಮಿಗೆ ಹೋಗೋಣ.
ಎಷ್ಟಿದೆ ಪೆಂಡಿಂಗು? ಅಷ್ಟೇ. ವಾಲ್ ಕೌಂಟಿ ವಾಲ್ಸ್ದು ಎಲ್ಲ ಮುಗಿಸ್ಬಿಟ್ಟಿದ್ದೀರಾ?
ಇಲ್ಲ, R
Devaiah, Devaiah.
two forty four files
ಅವರು ಬರೀ ಮೂವತ್ನಾಲ್ಕು
ಒಂದೊಂದು ಹೋಬಳಿಗೆ
ಅವ್ರು ಕೆಲಸ ಮಾಡ್ತಾ ಇಲ್ಲಮ್ಮ. ಎಲ್ಲ ಎಲ್ಲ ಅಂಡರ್ your control.
ನಾನು ಪ್ರತಿಯೊಬ್ಬರಿಗೂ ವಾರ್ನಿಂಗ್ ಕೊಟ್ಟಿದ್ದೀನಿ ಸರ್, ಯಾರ ಹತ್ರನೂ ಯಾರ ಹತ್ರನೂ ತಗೋಬಾರ್ದು.
Warning ಬೇಡಮ್ಮ,
ಇವ್ರಿಗೂ ಜನರಿಗೂ ನಾನು ಬಂದು ಹೇಳ್ತೀನಿ ಸರ್, ನೀವು ಯಾರು ಯಾವುದಕ್ಕೂ ದುಡ್ಡು ಕೊಡೋಂಗಿಲ್ಲ ಅಂತ.
ಒಂದು ನಿಮಿಷ ಕಾಯ, ಒಂದು ನಿಮಿಷ ಅಮ್ಮ. ಇಲ್ಲಿ ನೋಡಿ, ಅದೆಲ್ಲ ಕಣಲ್ಲಿ ನೀನು ಸ್ವಲ್ಪ ಅಬ್ಸರ್ವ್ ಇಟ್ಕೊತ ದುಡ್ಡು ಟೇಬಲ್ಲಿ.
ಸರ್, ನಾನು ಇಲ್ಲಿ ಪ್ರತಿದಿನ ವಿಸಿಟ್ ಮಾಡ್ತೀನಿ, ಇಲ್ಲಿ ನಿಂತಿರೋರಿಗೆಲ್ಲ ಹೇಳ್ತೀನಿ ಸರ್, ಯಾರಿಗೂ ದುಡ್ಡು ಕೊಡಬಾರ್ದು ಅಂತ ಸರ್.
ಇವಾಗ ಮೇಡಮ್ ಗೀತಾ, ಇವನಿಗೆ ವಿಡಿಯೋ ಇದೆ ನಿನ್ನ ಹತ್ರ, ಅವ್ನು ವಿಡಿಯೋ ಕೊಡ್ತಾನೆ, ಇವನ ಮೇಲೆ ಆಕ್ಷನ್ ತಗೋ ಫಸ್ಟ್.
ಆಯ್ತು
ಇವರು ಇಲ್ಲಿ ದುಡ್ಡು ಇಟ್ಕೊಂಡೋಗೋದು ಕ್ಲೀನಾಗಿ ವಿಡಿಯೋ ಇದೆ, that him answer. ಆಮೇಲೆ ಇಲ್ಲಿ ಮೂರ್ನಾಲ್ಕು ತಿಂಗಳು, ನಾಲ್ಕೈದು ತಿಂಗಳು, ಐದಾರು ವರ್ಷ ದುಡ್ಡು ಕೊಟ್ಟರೆ ಕೆಲಸ ಮಾಡಿಲ್ಲ, you are control, you are in charge ಅಲ್ಲಿ ಇದಕ್ಕೆ.
ಹಾಂ ಸರ್, ಹೌದು ಸರ್.
Madam madam sir
ಯಾಕೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳಲ್ಲ ನೀವು?
ಸರ್, ನಾನು ಪ್ರತಿಯೊಂದು ಅಪ್ಲಿಕೇಶನ್ನು ಕೂಡ ಏಳು ದಿನದ ಮೇಲೆ ಇಟ್ಕೊಳ್ಳೋಂಗಿಲ್ಲ ಅಂತ ವಾರ್ನಿಂಗ್ ಕೊಟ್ಟಿದ್ದೀನಿ
ಇಲ್ಲಿ ವರ್ಷಗಟ್ಟಲೆ ಎಲ್ಲ ಕೊಟ್ಟಾರಲ್ಲ, ಪಾಪ ಸಾಯ್ತಾ ಇದಾರಲ್ಲ.
ಸರ್. ಸಿಕ್ಕಿದ ತಕ್ಷಣ ಅಪ್ಲಿಕೇಶನ್ ಬಂದಿದ ತಕ್ಷಣ ಹುಡುಕ್ಲಿ ಅಂತ ಹೇಳಿದ್ದೀನಿ
ಮೇಡಮ್, ನೀವು ಈ ಡೈಲಾಗ್ ಹೊಡೆದ್ರೆ ಅವ್ರು ಸಿಕ್ಕಿದ ಆಮೇಲೆ ಡೈಲಾಗ್ ಕೊಡ್ತಾರೆ. ಸಿಕ್ಕಿದ ತಕ್ಷಣ ಅಲ್ಲ, ಹುಡುಕ್ಬೇಕು ಅವರು.
ಮೇಡಮ್ ಅವ್ರು ಕೇಳ್ತಿರೋದು ನಿಮ್ಮ ಹತ್ರ ಇರೋದು ಸರ್ಕಾರಿ ದಾಖಲೆ ಕೇಳ್ತಾರೆ, ಬೇರೆದ್ ಕೇಳ್ತಾ ಇಲ್ಲ ಅವರು.
ಹುಡುಕ್ತಾರೆ ಸರ್. ನಾನು ನಾಲ್ಕು ಜನ ಇಟ್ಟಿದ್ದೀನಿ. ಹೌದು ಸರ್, ಹೌದು
ಅವ್ರ ದಾಖಲೆ ಇಲ್ಲ ಅಂತ ಹೇಳಿದ್ರೆ ಏನು ಎಲ್ಲರನ್ನೂ ತಾಕ್ಸ್ಬೇಕು ಅಷ್ಟೇ. ಅವ್ನು ಮೂವತ್ತು ಅಪ್ಲಿಕೇಶನ್ಸ್ ಇದೆ ಅಂತ ಹೇಳಿದಾನೆ, ಫೈವ್ ಡೇಸ್ ಅಂತ ಹೇಳಿದಾನೆ.
ಹೌದು ಸರ್.
ನಾನು ಕೇಸ್ ರಿಜಿಸ್ಟರ್ ಮಾಡ್ತೀನಿ ಈ ಆಫೀಸಲ್ಲಿ, ಎಕ್ಸ್ಕ್ಲೂಸಿವ್ ರೆಕಾರ್ಡ್ ರೂಮ್.
ಆಯ್ತು.
ಅವ್ನು ಪಾರ್ಟಿ ಮಾಡ್ತೀನಿ, ನಿಮ್ಮನ್ನು ಪಾರ್ಟಿ ಮಾಡ್ತೀನಿ, ರಿಜಿಸ್ಟರ್ ಮಾಡ್ತೀನಿ, ಆನ್ಸರ್ ಮಾಡಿ.
ಸಿರಿಸ್ತಾರಿಲ್ವ ಅದಕ್ಕೆ ಇನ್ಚಾರ್ಜ್?
ಇವನ್ ಮೇಲೆ ಆಕ್ಷನ್ ತಗೋ, ಇವನ್ ಮೇಲೆ.
ಇದ್ದಾರೆ, ಅವ್ರು ರಜಾ ಹಾಕಿದ್ದಾರೆ ಸರ್.
ಮೇಡಮ್, ಇವನ್ ಯಾವ ದುಡ್ಡು ತಗೊಂಡವನಲ್ಲ, ಇವನ್ ಮೇಲೆ ಆಕ್ಷನ್ ತಗೋ.
ಆಯ್ತು
ದುಡ್ಡು ಕೊಟ್ಟರೆ ಕೆಲಸ ಮಾಡೋದು ನಾಚಿಕೆ ಆಗ್ಬೇಕು.
ನಿಮ್ಮ ಮೇಡಮ್ ಹತ್ರ ಕೊಡು, ಮೇಡಮ್ ಏನು ಆಕ್ಷನ್ ತಗೊಂತಾರೆ ನಾವು ಕೇಳ್ತೀವಿ.
ಕಂಪ್ಲೇಂಟ್ ಕೊಡ. ಈ
ನಮ್ಮ ಹತ್ರ ಇರೋದೆಲ್ಲ ರೆಕಾರ್ಡ್ಸ್ ಎಲ್ಲ ನಾವು ಕೊಡ್ತಾ ಇದೀವಿ ಸರ್. ನಾವು ಸರ್ ನಾವು ಇಲ್ಲಿ ಬಂದೇ ಒಂದು ತಿಂಗಳಾಗ್ತಾ ಇದೆ ಸರ್.
ಎಲ್ಲೋಯ್ತು ಹಂಗಂದ್ರೆ ರೆಕಾರ್ಡು? ಏ, ನನಗೆ ಸಂಬಂಧ ಇಲ್ಲ, ರೆಕಾರ್ಡ್ ಎಲ್ಲೋಯ್ತು? ನೀನು ತಿಂಗಳು ನಿಮ್ಮ ಮನೆ ತಂದಿಲ್ಲ ರೆಕಾರ್ಡ್ ಇಲ್ಲ ತಾನೆ?
ಸ್ಟೋರಲ್ಲಿ ಇರ್ಲೇಬೇಕಲ್ರಿ ಸರ್ಕಾರಿ ದಾಖಲೆಗಳೆಲ್ಲ.
ನಮಗೂ ಯಾರು ಇದು ಚಾರ್ಜ್ ಕೊಟ್ಟಿಲ್ಲ ಸರ್ ಸ್ಟಾರ್ಟಿಂಗಿಂದ.
ಸರ್ಕಾರಿ ದಾಖಲೆಗಳು ಎಲ್ಲಿಗೆ ಹೋಗ್ತವೆ?
ಹೇಳಿದ್ದಕ್ಕೆ ಆನ್ಸರ್ ಮಾಡಬೇಕು.
ನಾಲ್ಕು ತಿಂಗಳಾಗಿದೆ, ಬೆಂಗಳೂರಿಂದ ಬರಬೇಕು.
ಸ್ವಲ್ಪ ಇರಪ್ಪ.
ಬೆಳಗ್ಗೆ ಬಂದು ಕೇಳಿದ್ದೀವಿ, ಮೊನ್ನೆ ಒಂದ್ಸರಿ ನಾಲ್ಕು ದಿವಸ ಅಂದಿದ್ದಾರೆ.
ಏ ಸ್ವಲ್ಪ ಸ್ವಲ್ಪ ಇರಿ.
ನಾವು ಮಾತಾಡ್ತಾ ಇದೀವಿ ಒಬ್ಬೊಬ್ಬರು, ಯಾಕೆ ಅವಸರ ಪಟ್ಟು
ಸುಮಾರು ಎರಡು ಮೂರು ವರ್ಷದಿಂದ, ಆರು ವರ್ಷದಿಂದ ಇಲ್ಲಿ ಓಡಾಡ್ತೀವಿ, ಪ್ರತಿ ದಿವಸ ಓಡಾಡ್ತೀವಿ.
ಫೋನ್ ನಂಬರ್ ಅವ್ರ ಹೆಸರು ಬರ್ಕೊಂಬಿಡಿ.
ಬರ್ಕೋದು ಏನು? ನಾವು ಒಂದು ತಿಂಗಳ ಸಂಬಂಧ ಇಲ್ಲ. ಅವ್ರು ಕೊಡೋಕ್ಕೆ ಎಷ್ಟು ವರ್ಷ ಬೇಕು ನಿನ್ಗೆ ಹೇಳು.
ಏನು ಸರ್?
ಈ ರೆಕಾರ್ಡ್ ಕೊಡೋಕ್ಕೆ ಎಷ್ಟು ವರ್ಷ ಬೇಕು ಹೇಳಿ, ಬರ್ಕೊಂಡು ಹೋಗ್ತೀನಿ.
ಅಲ್ರಿ,
ಎಷ್ಟು ವರ್ಷ ಬೇಕು?
ಮಪ್ಪ
ಅವರೇ ಆ ಯಜಮಾನ, ನಿನ್ ಚಿಕ್ಕಪ್ಪನ ತಂದೆನ ಆದ್ರೆ ಹಿಂಗೆ ಓಡಾಡಿದ್ರೆ ಚೆನ್ನಾಗಿರುತ್ತಾ?
ಇಲ್ಲ ಸರ್, ನಮ್ಮ ನಮ್ಮ ಹತ್ರ ಇರೋ ಡಾಕ್ಯುಮೆಂಟ್ ಕೊಡ್ತೀವಿ ಸರ್, ಕೊಡ್ತೀವಿ ಸರ್,
ಏಯ್, ಸ್ಟೋರಿ ಬೇಡ. ಇರೋ ಡಾಕ್ಯುಮೆಂಟ್ ಇಲ್ಲದೆ ಇದ್ರೆ ಏನು ಮಾಡ್ತೀಯಾ?
ಕೊಡ್ತೀವಿ ಸರ್, ನಾವು ಕೊಡ್ತೀವಿ ಕೊಡ್ತೀವಿ ಸರ್.
ಎಲ್ಲೋಯ್ತು ಹಂಗಾದ್ರೆ? ಸುಮ್ಮನೆ ಡಾ ಡೈಲಾಗ್ ಹೊಡಿಬೇಡಿ.
ಇಲ್ಲ ಸರ್, ಕೊಡ್ತೀವಿ ಸರ್, ಬಿಟ್ಟು ಕೊಡ್ತೀವಿ ಸರ್.
ಬರ್ಕೋ. ಅವ್ರು ಯಾರು ರೆಕಾರ್ಡ್ ಎಷ್ಟೆಷ್ಟು ವರ್ಷದಿಂದ ಬಿದ್ದಿದ್ದು ಬರ್ಕೋ. ಇವನ್ ಪಾರ್ಟಿ ಮಾಡು. ಇದು ಫುಡ್ ಆಫೀಸ್, ಇದು ಏನು ಆಫೀಸ್ ಇದು? ಭೂಮಿ ಸಪ್ರೇಟ್ ಫಿಕ್ಸ್ ಮಾಡೋಣ. ಇಸ್ಕೋ, ಎಲ್ಲ ಇಸ್ಕೋ.
ಇಲ್ಲಮ್ಮ, ನೀ ಕೊಟ್ರೆ ಅವರೇ ಯಾಕೆ ಇಲ್ಲಿಗೆ ಬರ್ತಾರೆ?
ಯಾಕೆ ಹಿಂಗೆ ಮಾಡ್ತಾ ಇದ್ದೀರಿ ನೀವು?
ಬರ್ರಿ ಆ ಕಡೆ.
ಕೂತ್ಕೋ, ಕೂತ್ಕೊಂಡು ಕೊಡ್ರಿ, ಅದೆಲ್ಲ ಕೊಡ್ರಿ, ಎಲ್ಲ ರೆಕಾರ್ಡ್ ಮಾಡಿ ಪಾ.
ಏ, ಒಂದ್ ಜೆರಾಕ್ಸ್ ಕೊಡ್ರಿ ಇಲ್ಲಿ ನಮ್ಮವ್ರಿಗೆ.
ಅದೆಲ್ಲ ಜೆರಾಕ್ಸ್ ಕೊಡ್ರಿ,
ಈ ಕಡೆ ಬಾ. ಒಂದ್ ಜೆರಾಕ್ಸ್ ಕಾಪಿ ಕೊಡಿ, ಒಂದ್ ಜೆರಾಕ್ಸ್ ಕಾಪಿ ಕೊಡಿ,
ಎಲ್ಲ ಜೆರಾಕ್ಸ್ ಕೊಡ್ರಿ.
ಒಂದ್ ಜೆರಾಕ್ಸ್ ಕಾಪಿ ಕೊಡಪ್ಪ ಅವ್ರಿಗೆ.
ಎಲ್ಲ ಜೆರಾಕ್ಸ್ ಕಾಪಿ ತಗೊಂಬನ್ನಿ. ಜೆರಾಕ್ಸ್ ಮಾಡಿ ತಗೊಂಡು ಎಷ್ಟು ತಿಂಗಳಾಯ್ತು, ಏನಾಯ್ತು, ಇವತ್ತು ಪಾರ್ಟಿ ಮಾಡ್ಕೊ.
ಮೇಲೆ ಹೋಗ್ಬಿಡಲ್ಲ, ಹೇಳಿ ಎಲ್ಲ.
ಈ ಆಫೀಸ್ ಯಾವುದು? ನಾವು ಕ್ವಶನ್ ಮಾಡ್ಬೇಕಾದ್ರೆ ಕ್ವಶನ್ ಮಾಡಕ್ ಬಿಡಲ್ಲ ಇವರು.
ಲಾಸ್ಟಿಗೆ ಬರ್ತಾರೆ.
ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡ್ತಾರೆ, ನಾವು ಮರ್ತೋಗ್ತೀವಿ.
ಏ, ಇಲ್ಲಿ ಯಾರನ್ನೂ ಬಾಗಿಲು ಮುಂದೆ ಕೂತ್ಬಿಡ. ಏ, ಯಾರನ್ನೂ ಬಿಡಬೇಡಿ ಅಲ್ಲಿ.
ರಜನಿ, ರಜನಿ, ಎ ಡಿ ಎಲ್ ಆರ್ ಬರಕ್ಕೆ ಹೇಳಿ.
ಅಲ್ಲಲ್ಲ, ಯಾರ ಕಾಣರಿದ್ರೆ ಆಮೇಲೆ ಕಾಣಲಿ.
ಆರ್ ಆರ್ ಟಿ ಆರ್ನೂರ ಅರವತ್ನಾಲ್ಕು ಇದೆಯಲ್ಲಮ್ಮ, ಇದೇನು ಸಿಸ್ಟರ್ ಆರ್ ಆರ್ ಟಿ?
Yes sir, total pending ಇದು above sixty days, ninety days ಯಾವುದೂ ಇಲ್ಲ. ಬಂದಿರೋ ತರ್ಟಿ ಡೇಸಲ್ಲೇ ಕ್ಲಿಯರ್ ಮಾಡಿದ್ದೀವಿ.
ಗೀತಾ ಮೇಡಮ್, ನಿಮಗೆ ಗೊತ್ತಿಲ್ಲಮ್ಮ, ಕೋರ್ಟ್ ಎರಡು ಸಾವಿರದ ಎಂಟುನೂರ ಐವತ್ತಾರು ಕೇಸ್ ಪೆಂಡಿಂಗ್ ಇದೆ ಎಲ್ಲ ಸೇರಿ.
ಹಾಂ ಸರ್, ಕೇಸ್ ವರ್ಕರ್ಸ್.
ಹಾಂ,
ಜಾಸ್ತಿ ಆಗ್ಲಿಲ್ಲ ನಮ್ಮ ಎರಡ್ ಸಾವಿರ ಚಿಲ್ಲರ.
ಯಾರು ರೆಕಾರ್ಡ್ ಪೇಪರ್ ಯಾಕೆ ರೆಕಾರ್ಡ್ ಸಿಗ್ತಾ ಇಲ್ಲ ಅಂತೇಳಿ? ರೆಕಾರ್ಡ್ ಹೋಗಿ ನೋಡ್ಕೊಂಡು ಹೋಗ್ಬಿಟ್ಟಿದ್ಯಾ? ಬೇರೆ ತಾಲೂಕು ಹೋಗಿದ್ಯಾ ಚಿಂತಾಮಣಿಗೆ? ಇಲ್ಲ ಮುಳಬಾಗಿಲು, ಇಲ್ಲ ಆಂಧ್ರ ಹತ್ರ ನೋಡ್ಕೊಂಡು ಹೋಗ್ಬಿಟ್ಟಿದ್ಯಾ?
ಇಲ್ಲ ಸರ್,
ರೆಕಾರ್ಡ್ಸ್ ಎಲ್ಲ ಅವ್ರೆಲ್ಲ ಇರುತ್ತಲ್ಲ, ನೀವು ರೆಕಾರ್ಡ್ ಕೊಡ್ತಾ ಇಲ್ಲ.
ರೆಕಾರ್ಡ್ನರ್ ಮಾತ್ರ ಕರಿ.
ಇಲ್ಲ ಅಂದ್ರಲ್ಲ ಅವರು.
ಕೊಡ್ತಾ ಇದ್ದೀವಿ ಸರ್.
ಅವ್ರಿಲ್ಲ ಅಂತಾರಲ್ಲ ಅವರು. ಅವರು ತಿರುಗ್ತಾ ಒಂದು ಆರು ತಿಂಗಳ ತಿರುಗ್ತಾ ಇದಾರಂತೆ.
ಅವ್ರ್ಯಾರು ಆ ರೆಕಾರ್ಡ್ನರ್ ಮಾತ್ರ ಕರಿ.
ಏನು ನಿನ್ನ ಹೆಸರು?
ತೌಫಿಕ್ ಅಂತ ಸರ್.
ಎಷ್ಟು ವರ್ಷ ಆಯಿತು ಬಂದಿಲ್ಲಿಗೆ?
ನಾನು ಇಲ್ಲಿ ಒಂದು ಬಂದು ಒಂದು ವರ್ಷ ಆಯ್ತು ಸರ್. ರೆಕಾರ್ಡ್ ರೂಮ್ ಬಂದು ಒಂದು ತಿಂಗಳಾಗ್ತಾ ಇದೆ ಸರ್.
ಹಾಂ, ರೆಕಾರ್ಡ್ ಹುಡುಕ್ ಕೊಡಬೇಕು. ಏ, ಎಷ್ಟು ವರ್ಷ ಆಯ್ತಾ ನೀನು?
ಸರ್, ಒಂದು
ಅಷ್ಟು ನಿಂತ್ಕೊಂಡು ಹೇಳು, ನಂಗೆ ಗೊತ್ತಾಗಲ್ಲ. ಎಷ್ಟು ವರ್ಷ ಆಯಿತು?
ಒಂದು ವರ್ಷದಿಂದ.
ಒಂದು ವರ್ಷ ರೆಕಾರ್ಡ್ ಹುಡುಕೋದು, ರೆಕಾರ್ಡ್ ಕೊಟ್ಟಿಲ್ಲ.
ಹೌದು ಸರ್, ನಿಮ್ಗೆ ಹಾಕಿದ್ದೀವಿ. ಒಂದು ತಿಂಗಳಿಂದ ನಾನು ಅಲಿತಾನೆ ಇದ್ದೀನಿ, ಪ್ರತಿದಿನ ಬರ್ತೀನಿ, ಸಿಗ್ತಾ ಇಲ್ಲ ಫೈಲ್ ಅಂತ.
ಅದು what the problem?
ಇಲ್ಲ ಸರ್, ನಾವು
ಅಲ್ಲ ರೀ, ಅವ್ರು ಒಂದು ತಿಂಗಳ ವರ್ಷದಿಂದ ಬರ್ತಾ ಇದೀನಿ ಅಂತ ಹೇಳ್ತಾರಲ್ಲ.
ಇಲ್ಲ, ಯಾವುದದು?
ಕೇಸ್ ಹಾಕಿ ಒಂದು ವರ್ಷ ಆಯ್ತು ಸರ್. ಇಲ್ಲಿ ಬಂದು ಒಂದು ತಿಂಗಳಿಂದ ಅಲಿತಾ ಇದ್ದೀನಿ. ಮೇಡಮ್ಗೂ ಕೂಡ ಇಂಟಿಮೇಷನ್ ಕೊಟ್ಟಿದ್ದೀನಿ, ನಾನು ಹೇಳ್ದೆ ಮೇಡಮ್ ಹುಡುಕ್ತೀನಿ ಅಂತ.
ಹಾಂ, ಇಲ್ಲ, ಯಾಕೆ ಬಂದಿಲ್ಲಲ್ಲ, ನಿಮ್ಗೆ ನೋಡಿಲ್ಲ ನಾನು.
ಸರ್ ಕೊಟ್ಟಿದ್ದಾರೆ ನೋಡಿ ಸರ್, ನಾಗಣ್ಣ ಅವ್ರು ಬರ್ತಾರೆ.
ನಿಮ್ದು ಯಾವೂರು ಗೀತಾ ಮೇಡಮ್?
ಸರ್, ಇದೆ ಮುಳಬಾಗಿಲು.
ಇಲ್ಲೇ ಹುಟ್ಟಿ ಬೆಳೆದವರ?
P T C L ಪಾಣಿಯಲ್ಲಿದೆ, ಅದನ್ನು ತೆಗೆದು ಕ್ರಯ ಮಾಡ್ತೀರ,
You should more aggressive.
ಹೌದು, ಮಾಡ್ತಾ ಇದ್ದೀವಿ ಸರ್.
ಇಲ್ಲಿ ಹುಟ್ಟಿ ಬೆಳೆದವರು ಜನಕ್ಕೆ ಸಹಾಯ ಮಾಡೋಕೆ ಅವಕಾಶ ಭಗವಂತ ಕೊಟ್ಟವ ನಿಮಗೆ.
ಅದನ್ನು ತೆಗೆದು ಕ್ರಯ ಮಾಡ್ತೀರಾ. ಪಿ ಟಿ ಸಿ ಎಲ್ ಮಾಡ್ಕೊಡಿ ಅಂದರೆ ಮತ್ತೆ ಮಾಡ್ಕೊಡ್ತಾ ಇಲ್ಲ, ಫೈಲೇ ಸಿಗ್ತಾ ಇಲ್ಲ ನಮಗೆ.
ಖಂಡಿತವಾಗ್ಲೂ ಮಾಡ್ತಾ ಇದ್ದೀವಿ ಸರ್.
ಎಲ್ಲಿ ಮಾಡ್ತೀರಿ?
ಹ್ಞೂ ಹೌದು,
P T C
ಸೆಟ್ರೇಟ್ ಮಾಡ್ತಾ ಇದ್ದೀವಿ ಸರ್.
ಎರಡು ಸಾವಿರ ಪೆಂಡಿಂಗ್ ಇಟ್ಕೊಂಡು ಕೂತಿದ್ದೀರಾ.
ಯಾರು ಬರುತ್ತೆ ಹುಡುಕಿ ಸರ್, ಅದು ಕೊಟ್ಟಿದ್ದೀನಿ ಸರ್. ವಿಜಯ್ ಕುಮಾರ್ ಅಂತ.
ನಿಮ್ಮದು ನಿತ್ಯ ಮಾಡಬಾರ್ದು.
ಹೌದು ಸರ್, ಕೂತಂಡಳ್ಳಿ, ಕೂತಂಡಳ್ಳಿ.
ಈ ಭೂಮಿಗೆ ಒಂದು ಅವಕಾಶ ಸಿಕ್ಕೈತೆ ನಿಮಗೆ, ಊಟ ಜನಗಳಿಗೆ ನಿಮ್ಮ ಕಷ್ಟ ಪೋಸ್ಟ್ ಪಟ್ಟು ಜನ ಕಷ್ಟಪಟ್ಟು ಒಂದು ಚಾನ್ಸ್ ನಿಮಗೆ.
ಕೆಲ
ಸಾಮಾನ್ಯ ತಾಲೂಕಲ್ಲಿ ನಿಮ್ಮನ್ನು ಕೊಡಲ್ಲ, ಕೊಟ್ಟಿದ್ದಾರೆ.
ಮಾಡ್ ಇಲ್ಲ, ಮಾಡ್ತಾ ಇದ್ದೀವಿ ಸರ್, ಮಾಡ್ತಾ ಇದ್ದೀವಿ.
ನುಗ್ಗಬೇಕು, ಅಲ್ಲಿ ಅಲ್ಲಿ ನುಗ್ಗಿ ಈ ಮಣ್ಣಿನ ಮಗಳು ನಾನು ಋಣ ತೀರ್ಸ್ಕೊಂತಿದ್ದು ಮಾಡ್ಬೇಕು. ನೀವು ಎದುರಂಗೆ ಅಲ್ಲಿ ಯಾರಿಗೂ ನೆಟ್ ಕೆಲಸ ಮಾಡಿ ಕಲ್ಸಿ ಬಿಸಾಕ್ಬೇಕು. ಯಾವೂರು?
ಗುಟ್ಲೂರು ಸರ್, ಆವಣಿ ಹೋಗ್ಬೇಕು
ಎಲ್ಲದು? ಹಾಂ, ಅಲ್ಲೇ ಹತ್ರ ಹತ್ರನೇ ದಿನ ಹೋಗಿ ಬರೋದು, ಊರಿಗೆ ಇಲ್ಲೇ ಇರ್ತೀರ, ಕ್ವಾರ್ಟರ್ಸ್ ಇದ್ದೀರಿ.
ಹೌದು ಸರ್. ಇಲ್ಲ, ಕ್ವಾರ್ಟರ್ಸ್
ಸ್ವಲ್ಪ ನುಗ್ಗಬೇಕಮ್ಮ,
ಅದೇನೋ ಕೆಲವರು ಹೇಳಿದ್ರೆ ಮಾತ್ರ ಸೈನ್ ಮಾಡ್ತೀರಿ ಸ್ಟಾಫಲ್ಲೇ ಅಂತ ಹೇಳ್ತಿದಾರಲ್ಲ ಮೇಡಮ್.
ಆ ಥರ ಆದ ಕಷ್ಟ ನೋಡ್ರಿ.
ಆ ಥರ ಇಲ್ಲ ಸರ್, ಯಾವ್ದು ಸರಿ ಇದ್ರೆ ಅದನ್ನ ಮಾಡ್ತೀವಿ.
ನೀವು ಈ ಊರಲ್ಲಿ ಹುಟ್ಟಿನ ಮಗಳು, ಮಣ್ಣಿನ ಮಗಳು, ಋಣ ತೀರ್ಸ್ಕೊಳ್ಳಿ ಭಗವಂತ ಒಂದು ಅವಕಾಶ ಕೊಟ್ಟಾನೆ. ರಾತ್ರಿ ಅವ್ರು ಎಷ್ಟು ಕೆಲಸ ಮಾಡಿ ಸಾಲದು ನಿಮ್ಗೆ? ಎರಡು ಸಾವಿರ ಇಟ್ಕೊಂಡಿದ್ದೀರ ನೀವು, ಖಾಲಿ ಮಾಡಕ್ ಬೇಕು ಎರಡು ಮೂರು ತಿಂಗಳಲ್ಲಿ.
ವಿಜಯ್ ಕುಮಾರ್
ಮಾಡ್ತಾ ಇದ್ದೀವಿ ಸರ್.
ಜನಕ್ಕೆ ಯಾಕೆ ತೊಂದರೆ ಕೊಡ್ತೀರಿ? ಈ ಊರಲ್ಲಿ ಹುಟ್ಟಿ ನಿಮ್ಗೆ ಕಷ್ಟ ಗೊತ್ತಿಲ್ವಾ?
P T C L
ಟೌನಲ್ಲಿ ಹುಟ್ಟಿದ್ರೆ ಅಲ್ಲೇ ಹುಟ್ಟಿದ್ರಿ ನೀವು.
ನಾವು ನಾವು ಹಳ್ಳಿಯವರು sir.
ಅವ್ರು P T C L ಅವ್ರು ಏನು ಮಾಡ್ತಾರೆ, ಕ್ರಯ ಮಾಡಿ
Then you should know the reality. ಸ್ವಲ್ಪ ಸ್ಟ್ರಾಂಗ್ ಆಗ್ಬೇಕು, ಎಲ್ಲ ಸರಿ ಮಾಡಿ ಕ್ಲೀನ್ ಮಾಡ್ಬೇಕಮ್ಮ. ನೀವು ಮಾಡ್ತೀರಿ.
ಎಲ್ಲ ಹುಡುಕ್ತಾ ಇದೀವಿ ಸರ್, ಕೆಲವೊಂದು ಸಿಗ್ತಾ ಇದೆ,
ಎಷ್ಟು ವರ್ಷ ಆಯ್ತು? ಯಾರು ಕೆಲವೊಂದು ಏನೋ ಬಚ್ಚಿಟ್ಬಿಡ್ತಾವ.
ಕೆಲವೊಂದು ಸಿಗ್ತಾ ಇದೆ.
ಒಯ್
ಸರ್ಚ್ ಮಾಡ್ತಾ ಇದ್ದೀವಿ ಸರ್.
ನಿಮ್ಮ ವಿಲೇಜ್ ಅಕೌಂಟೆಂಟು ರೆವಿನ್ಯೂ ಇನ್ಸ್ಪೆಕ್ಟರ್ ಇಟ್ಕೊಳ್ಳಿ, ಅವರೇ ಸುತ್ತ ಬಿಡ್ತರು ಎಲ್ಲ ರೆಕಾರ್ಡು ಸೃಷ್ಟಿ ಮಾಡ್ತಾರೆ, ಮುಚ್ಚಿ ಬಿಡ್ತಾರೆ
ಅಲ್ಲಲ್ಲ ಸರ್, ಇವ್ರ ಇವ್ರ ರೆಕಾರ್ಡ್ಸು ಹೊರಗಡೆ ಎಲ್ಲ ಹೋಗಿರ್ತಾವೆ ಸರ್.
ಅಷ್ಟೇ. ನೀವು ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು?
ತ್ರೀ ಮಂತ್ಸ್
ನೀವು ಸ್ಟ್ರಾಂಗ್ ಆಗ್ಬೇಕ್ರಿ ಮೇಡಮ್, ಹಿಂಗಿದ್ರೆ ಆಗಲ್ಲ.
ಆಯ್ತು.
ಇಲ್ಲೇನೋ ಆರಾಮ ಎ ಸಿ ಇದೆ ಅಂತ ಕೂತ್ಕೊಂಡ್ಬಿಟ್ಟು ನೆಮ್ಮದಿ ಆಗಿದ್ರೆ ಆಗಲ್ಲ, ಜನಗಳು ನೆಮ್ಮದಿ ಆಗ್ಬೇಕಲ್ಲ. ರೆಕಾರ್ಡ್ ಯಾಕೆ ಸಿಕ್ಕಿಲ್ಲ? ನಿಮ್ಮಲ್ಲಿ ರೈಟ್ ಆರ್ ಟಿ ಅಪ್ಲೈ ಮಾಡು.
ಮಾಡಿದ್ದೀವಿ ಸರ್,
ಸ್ವಾಮಿ, ಅದು ಏನಂದರೆ
ಆ ಇನ್ ಟೈಮಲ್ಲಿ ಕೊಟ್ಟಿಲ್ಲ ಅಂದರೆ ಅಪೀಲು ನೈನ್ಟೀನು
ಒಂದು ತಿಂಗಳಿಂದ ಓಡಾಡ್ತಾ ಇದ್ದೀವಿ ಸರ್, ರೆಸ್ಪಾನ್ಸೇ ಇಲ್ಲ ನಮಗೆ.
ಹೌದು
ಮತ್ತೆ ನಿಮ್ಮನ್ನು ಕರೆಸ್ತಾರೆ.
ಅಲ್ಲ, ನಿಮ್ಮ ಸ್ಟೋರ್ ಯಾರಮ್ಮ? ಸ್ಟೋರ್ ಇನ್ಚಾರ್ಜ್ ಯಾರು?
ಸರ್. ರೆಕಾರ್ಡ್
ರೆಕಾರ್ಡ್ ಇನ್ಚಾರ್ಜ್ ಕರೀರಿ.
ರೆಕಾರ್ಡ್
ರೆಕಾರ್ಡ್ ಇನ್ಚಾರ್ಜ್ ಯಾರು ಕರೀರಿ.
ಏನಂದರೆ ಪಿ ಟಿ ಸಿ ಎಲ್ಲು ಪಾಣಿಯಲ್ಲಿ ಕೂರಿಸ್ತಾರೆ ಸ್ವಾಮಿ ಇಲ್ಲಿ.
ತೌಫೀಕ್ ಅಂತ
ಮತ್ತೆ ಏನು ಮಾಡ್ತಾರೆ, ಅದೇ ಪಿ ಟಿ ಸಿ ಎಲ್ ತೆಗೆದುಬಿಟ್ಟು ಅದು.
ಇದಾಗೆಲ್ಲ ಹೋಗ್ಬೋದು.
ಅಲ್ಲಮ್ಮ, you have to monitor those people. ಅವ್ರು ಬರೋದೇ ಇಲ್ಲ, ಏನು ಮಾಡ್ತೀರಿ? ಮಾನಿಟರ್ ಮಾಡಬೇಕು every month, every day.
dairy ಕೊಡ್ತಾರೆ, Dairy ಕೊಡ್ತಾರೆ.
Diary ಕೊಟ್ಟರೆ you have to certify ಅಲ್ವಾ?
ಹೌದು ಸರ್.
ಮಾಡಿದ್ದೀರಾ? ಮುಂದಿನ ತಿಂಗಳು ಒಂದು ಸ್ವಲ್ಪ ಕೊಡಿ. ಇದು ಏಪ್ರಿಲ್, ಮಾರ್ಚ್ ಕೊಡಿ, ಫೆಬ್ರವರಿ ಕೊಡಿ, ಸೈಟಿಗೆ ಕೊಡಿ.
ಮಾರ್ಚ್.
ಇದೇ ಮೂವ್ಮೆಂಟ್ ರಿಜಿಸ್ಟರ್ ಇಪ್ಪತ್ತೊಂದನೇ ನಿಮಿಷ ಇದೆ.
ಇದು ಎರಡು ನಾಲ್ಕು ನಿನ್ನೆ.
ಮಿಕ್ಕಿದ್ದು ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೊಂದು ಎರಡು ಮೂರು ನಾಲ್ಕು ಮೂರು ವರ್ಷ ಪತ್ತೆ ಇಲ್ಲ.
ಇದೆ.
ಆಯ್
ಅದು ಐದು ಸರ್, ಅವರು ಒಂದು ಥರ.
ಕೋಲಾರ ಕಚೇರಿಗೆ ಮತ್ತೆ ಬಂದಿದ್ದು ಎಷ್ಟೊತ್ತಿಗೆ ಬರ್ದಿಲ್ಲ.
ಇಲ್ಲ.
ಬರಿಬೇಕಲ್ಲ, ಎಷ್ಟೊತ್ತಿಗೆ ಹೋದ ಎಷ್ಟೊತ್ತಿಗೆ ಬಂದ ಬರಿಬೇಕಮ್ಮ.
ಹೋಗಿದ್ದು ಬಂದಿದ್ದು ಎರಡು ಎಂಟ್ರಿ.
ಎರಡೂ ಎಂಟ್ರಿ ಆಗಬೇಕು. You should monitor properly.
ಆಯ್ತು.
ಇದೆಲ್ಲ ಉಚ್ಕ ಬಂದು ಮಾಡ್ತಾರೆ. ಎಷ್ಟು R R T case pending ಇದೆ
R R T cases sir ತರಿಸ್ತೀನಿ ಸರ್, ಅದೊಂದು ಕೋರ್ಟ್ ಕೇಸ್ ಸೆವೆಂಟಿ ಟು ಇದೆ.
ನಿಮ್ಗೆ ಜ್ಞಾಪಕ ಇಲ್ವಾ? ನೀವು ಅನ್ಬೇಕು ಪಟ್ಟ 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 ಅಂತ. ಆರ್ ಆರ್ ಟಿ ಕೇಸ್ ಎಷ್ಟಿದೆ, ಸೆವೆನ್ ಸೆವೆನ್ ಎ ಎಷ್ಟಿದೆ, ನಿಮ್ಮ ರೆಗ್ಯುಲೈಸೇಷನ್ ಎಷ್ಟಿದೆ
ಎಲ್ಲ ತರಿಸಿ ಮೇಡಮ್.
ತರಿಸ್ತೀನಿ.
ಕೊಡಿ ಕೊಡಿ.
ನಿಮ್ಮ ನಿಮ್ಮ ಇವ್ರು ಆಪ್ರೇಟರ್ ಇಲ್ಲಿಯೇ ತರಿಸಿ.
ಏನು ಎಷ್ಟು ಜನ ಇದ್ದಾರೆ ಆಫೀಸರ್ಸು?
ಎಪ್ಪತ್ತು ಜನ ಸರ್.
ಎಪ್ಪತ್ತು ಜನ ತಾಲೂಕು ಆಫೀಸಲ್ಲಿ.
ಎಸ್ ಸರ್, ವಿ ಎಗಳು, ಆರ್ ಎಗಳು ಎಲ್ಲ ಸೇರಿ ಸರ್, ಫುಲ್ ಸ್ಟಾಫ್.
ಇವತ್ತು ಎಷ್ಟು ಜನ ಬಂದಿದ್ದಾರೆ?
ಸರ್, ಶಿರಸ್ತದಾರರು ರಜೆ ಹಾಕಿದ್ದಾರೆ, ಇನ್ನಿಬ್ಬರು ಕೇಸ್ ವರ್ಕರ್ಸು ರಜೆ ಇದ್ದಾರೆ, ಒಬ್ಬರು ಲೀಗಲ್ ಹಾಕಿದ್ದಾರೆ, ಶಿರಸ್ತದಾರ್ ರಜೆ ಹಾಕಿದ್ದಾರೆ ಕೊಂಡಪ್ಪ ಅಂತ.
ಬೇರೆ ಯಾರಿದ್ದಾರೆ?
ರಜನಿ ಕಳಿಸ್ತೀವಿ. ರಜನಿ, ಸರ್ವೆ ಆಫೀಸು ಮತ್ತು food department. Seven seven three four nine seven five triple eight one.
Varalakshmi ರಜಾನ?
Sir sir yes sir, Srinivasa Raja sir.
Varalakshmi ರಜಾನ? Srinivasa ಮೂವತ್ತೈದು ಜನ.
Yes sir.
ಅರವತ್ತೇ ನೋಡ್ತಾರೆ.
ಮೂವ್ಮೆಂಟ್ ರಿಜಿಸ್ಟರ್ ತರಿಸಿ ಮತ್ತೆ ಕ್ಯಾಶ್ ಡಿಕ್ಲರೇಷನ್ ತರಿಸಿ.
ಕ್ಯಾಶ್ ಇಷ್ಟು ಕೊಡಿಮ್ಮ.
Cash movement register ತಗೊಂಡು ಅಂತ Murali, movement register, ಚಲನವಲನ ಪುಸ್ತಕ ಅಂತ.
ಏನು ಜಾಸ್ತಿ ಜನ ಮಾಡಿಲ್ಲ, ಬರೀ ಮೂವತ್ತೊಂದು ಜನ ಮಾಡಿದ್ರು ಅಷ್ಟೇ ನಮ್ಮ.
ಸರ್, ಇದು ಆಫೀಸ್ ಆಫೀಸಲ್ಲಿ ಪಿ I R I
ಹಾಂ, ಬೇರೆಯವರು ಅವ್ರಿಗೆ ಅಟೆಂಡೆನ್ಸ್ ಇಲ್ವಾ?
ಅಂದರೆ ಇಲ್ಲಿ ಹಾಕೋದಿಲ್ಲ ಸರ್ ಅವರು. ಅವ್ರು ನಾಡ್ ನಾಡ್ ಕಚೇರಿಯಲ್ಲಿ ಹಾಕ್ತಾರೆ, ಇಲ್ಲ ಅಂತಂದರೆ ಡೈರಿ.
ಎಲ್ಲ ಹಾಕ್ತಾರೆ. ನೀವು ಚೆಕ್ ಮಾಡ್ತೀರ ಅದನ್ನು? ಕಲಾಮಿಟಿ ಇಲ್ಲ, ಅದು ಇದೇ ನ್ಯಾಚುರಲ್ ಕಲಾಮಿಟಿ. ಇನ್ ಟೈಮ್ ರೆಕಾರ್ಡ್ ಕೊಡೋದಿಲ್ಲ, ಇನ್ ಟೈಮ್ ನಾವು ಖಾತಾ ಮಾಡಲ್ಲ, ಇಂಥ ಇದು ಇದೆ ಕಲಾಮಿಟಿ ಅಷ್ಟೇ ಇದೆ.
ಇಲ್ಲ, ಖಾತೆಗಳದ್ದು ಯಾವುದು ಪೆಂಡಿಂಗ್ ಇಟ್ಕೊತಾರೆ ಸರ್.
ಅಮ್ಮ, ರೆಕಾರ್ಡ್ ಯಾಕೆ ಬಂದಿಲ್ಲ ತಾಯಿ? ನೀವು ಸ್ವಲ್ಪ ಏನು ಅಂದ್ರೆ ಆಗಲ್ಲ. You should dig out. ನೀವು ಮನ್ಸು ಮಾಡಿದ್ರೆ ಆಗುತ್ತೆ. ಅದೇನೋ ನೋಡಿದ್ರೆ ಅವ್ರು ನೋಡಲ್ಲ. ನೀವು ಆದಿಶಕ್ತಿ ಆಗಬೇಕು. ಯಾವ ಊರು ನಿಮ್ಮದು? ಆವಣಿ. ಆವಣಿಯಲ್ಲಿ ಏನಿದೆ ಫೇಮಸ್ ಟೆಂಪಲ್ ಇದೆಯಲ್ಲ,
ರಾಮಲಿಂಗೇಶ್ವರ
ರಾಮಲಿಂಗೇಶ್ವರ ಹೆಂಡತಿ ಹೆಸರೇನು?
ಸೀತಾದೇವಿ.
ಸೀತಾದೇವಿ ಆಗ್ಬೇಕಿಲ್ಲಿ. ಅಂದರೆ ಆ ಸೀತಾದೇವಿ ಕಾರ್ಗೋ ಸೀತಾದೇವಿ ಥರ ಸ್ಟ್ರಾಂಗ್ ಆಗಿರಬೇಕು. ನೀವು ಮಾಡದೇ ಇದ್ರೆ ಏನೂ ಆಗಲ್ಲ ತಾಯಿ. ನೋಡ್ರಿ, ನಿಮ್ಗೊಂದು ಅವಕಾಶ ಸಿಕ್ಕಿದ್ರೆ ಗೀತಾ ಮೇಡಮ್, ನಿಮ್ಮ ಜನ ಇವರೆಲ್ಲ ರೆಕಾರ್ಡ್ ಸೀನಿಯರ್ಶಿಪ್ ಯಾವ ತಾಲೂಕು ಈ ಥರ ಇಲ್ಲ.
ಕೊಡಪ್ಪ ಕೊಡಪ್ಪ.
ಮೊನ್ನೆ ಬಂದ್ಬಿಟ್ಟು ಮಧ್ಯಾಹ್ನ ಕಾದಿದ್ದೀವಿ, ಒಬ್ಬರು ಅದ್ರಲ್ಲಿ ಬಾಗಿಲು ತೆಗ್ದಿಲ್ಲ.
ಇಲ್ಲಿ ನೋಡ್ರಿ,
ಕೇಳಿದ್ರೆ ಇದ್ರಲ್ಲಿ ಕಂಪ್ಯೂಟ್ರ್ ಇಲ್ಲ, ಜನ ಇಲ್ಲ, ನಾವ್ ಹೆಂಗ್ ತಕ್ಕೊಡೋದು ನಿಮಗೆ ಅಂತ ಹೇಳ್ತಾರೆ.
ಅವ್ರನ್ನೆಲ್ಲರೂ ಅವನು ಯಾವನೋ
ಜೆರಾಕ್ಸ್ ಕೊಡಿ. ಜೆರಾಕ್ಸ್ ಜೆರಾಕ್ಸ್ ಇದೆ ಇದೆ ಇದೆ
ದುಡ್ಡು ತಗೊಂಡು D C suspend ಮಾಡಕ್ಕೆ.
ಇದೆ ಇದೇ ಜೆರಾಕ್ಸ್.
Six zero three two one seven zero.
ಯಾರು ವಿಡಿಯೋ ತಗೊಂಡು ಇಲ್ಲ, ವಿಡಿಯೋ.